ಮುಖ್ಯವಾಗಿ ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಆ, ಏನು ಭ್ರಷ್ಟಾಚಾರ ಮಿತಿಮೀರಿದೆ. ಮಿತಿಮೀರೋದು ಮಾತ್ರ ಅಲ್ಲ, ಯಾರು ಅದನ್ನು ನಿಯಂತ್ರಣಕ್ಕೆ ತರಬೇಕು ಒಂದು ತಾಲೂಕಿನಲ್ಲಿ ಮುಖ್ಯ ತಹಸೀಲ್ದಾರರು ಮತ್ತು ದಂಡಾಧಿಕಾರಿಯಾಗಿ ಅವರೇನೇ ನೇರ ಭ್ರಷ್ಟಾಚಾರಕ್ಕೆ ಇಳಿದಿದ್ದಾರೆ ಮತ್ತು ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಚನ್ನರಾಯಪಟ್ಟಣ ಹುಲ್ಲುಗಾವಲು ಅಂತಕ್ಕಂಥ ಪರ ರೈತರು, ಕಾರ್ಮಿಕರು, ಸಿ I T ಸಂಘಟನೆ ಎಲ್ಲರ ಬೆಂಬಲವನ್ನು ತಗೊಂಡು, ಅಲ್ಲಿರ್ತಕ್ಕಂಥ ಸಮಾನ ಮನಸ್ಕರ ಬೆಂಬಲವನ್ನು ತಗೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಒಂದು ದಿವಸದ ಪ್ರತಿಭಟನೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಈಗಾಗಲೇ ಮಾಧ್ಯಮಗಳಲ್ಲಿ ಬಂದ್ಬಿಟ್ಟಿದೆ. ಏನು ಅದೇನು ಈ ಇವರು ಕ್ರಮ ಕೈಗೊಳ್ಳದೇ ಇದ್ದರೆ ಇವ್ರ ಮೇಲೆ ಸರ್ಕಾರವೇ ಆ, ಒಂದು ಭ್ರಷ್ಟಾಚಾರಕ್ಕೋ ಅಥವಾ ಇತರೆ ಏನು ಮಾತನಾಡ್ಕೊಂಡು ಬೇಕಾದರೂ ಅಧಿಕಾರಿಗಳು ಹೋಗ್ಬೋದು ಅನ್ನೋದಕ್ಕೂ ಅವಕಾಶ ಕೊಟ್ಟಂಗಾಗುತ್ತೆ. ಆದ್ದರಿಂದ ಈಗಲೂ ಕೂಡ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಇದು ಅವಹೇಳನಕಾರಿಯಾಗಿ ಮಾತನಾಡಿರೋದನ್ನ ನೀವೆಲ್ಲರೂ ಕೂಡ ಗಮನಿಸಿದರೆ ಆ ಆಡಿಯೋಗಳು ಕೂಡ ನಿಮ್ಮ ಬಳಿ ಕೂಡ ಇದ್ದಾವೆ. ಯಾವುದೇ ಒಬ್ಬ ಕೆ ಎ ಎಸ್ ಅಧಿಕಾರಿ ಇರಲಿ ಅಥವಾ ಯಾವುದೇ ಅಧಿಕಾರಿ ನೌಕರ ಇರಲಿ, ಸರ್ಕಾರದ ಬಗ್ಗೆ ತನಗೆ ಕನಿಷ್ಠವಾದಂಥ ಗೌರವ ಇರಬೇಕು. ಆ ಗೌರವ ಇದ್ದರೆ ಏನಾಗುತ್ತೆ? ಆಗ ಆ ಸರ್ಕಾರದ ಆದೇಶಗಳನ್ನು ಅವ್ರು ಗೌರವಿಸ್ತಾರೆ, ಜನತೆಯನ್ನು ಗೌರವಿಸ್ತಾರೆ. ಬಹಳ ಮುಖ್ಯವಾಗಿ ರೈತರು ಈ ಆ, ದೇಶಕ್ಕೆ ಬೆನ್ನೆಲುಬು ಅಂತಕ್ಕಂಥ ಜನ. ಯಾವಾಗಲೂ ತಹಸೀಲ್ದಾರ್ ಕಚೇರಿ ನಂಟು ಜಾಸ್ತಿ, ಅದು ಇರೋದೇ ಅಲ್ಲಿ ಅವರ ಹಕ್ಕುಪತ್ರಗಳು ಇತ್ಯಾದಿ ಎಲ್ಲವೂ ಕೂಡ. ಇಂಥ ಸಂದರ್ಭದಲ್ಲಿ ಆ ಅಧಿಕಾರಿ ಈ ಸರ್ಕಾರವನ್ನು ಸುಳ್ಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಾಗ ನಮಗೆ ಮೊದಲು ಎದುರಾಗಿದ್ದು, ಒಂದು ಸರ್ಕಾರದ ಅಧಿಕಾರಿಯಾಗಿ ಈ ರೀತಿ ಮಾತನಾಡಿದರೆ ಇನ್ನು ಸರ್ಕಾರದ ಆದೇಶಗಳನ್ನು ಇವರು ಯಾವ ರೀತಿ ಗೌರವಿಸ್ಬೋದು, ಮತ್ತೆ ನೀತಿ ನಿಯಮಗಳಿರ್ತಾವಲ್ಲ ಅವನ್ನ ಯಾವ ರೀತಿ ಇವ್ರು ಗೌರವಿಸ್ಬೋದು, ಮತ್ತು ಇವೆಲ್ಲವಕ್ಕಿಂತ ಮುಖ್ಯವಾಗಿ.